ಜಿಂಬಾಂಬೆ ವಿರುದ್ಧ ಹೀನಾಯವಾಗಿ ಸೋತರು ಟೀಮ್ ಇಂಡಿಯಾ, ನೋಡಿ ಈ ಬಗ್ಗೆ ಏನು ಹೇಳಿದರು ಪಾಕ್ ದಿಗ್ಗಜರು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೊದಲನೇ ಟಿ ಟ್ವೆಂಟಿ ಪಂದ್ಯ ನಡೀತು ಅಂತ ಹೇಳ್ಬೋದು. ಈ ಪಂದ್ಯದಲ್ಲಿ ಹೀನಾಯವಾಗಿ ಅಂದರೆ ಹದಿಮೂರು ರನ್ಗಳ ಅಂತರದಿಂದ ಟೀಮ್ ಇಂಡಿಯಾ ಸೋಲನ್ನಪ್ಪಿದೆ. ಬರೋಬ್ಬರಿ ಒಂಬತ್ತು ವರ್ಷಗಳ ಬಳಿಕ ಟೀಮ್ ಇಂಡಿಯಾ ವಿರುದ್ಧ ಜಿಂಬಾಬ್ವೆ ಗೆದ್ದಿದ್ದಾರೆ. ಅದು ಜಿನ್ ಸಿಕಂದರ್ ರಾಜ್ ಅವರ ಕ್ಯಾಪ್ಟನ್ಸಿಯಲ್ಲಿ ಅಂತ ಹೇಳ್ಬೋದು. ಸಖತ್ ಇಂಪರ್ಸ್ ಇಂಪ್ರೆಸಿವ್ ಬೌಲಿಂಗ್, ಯಾವ ಬ್ಯಾಟ್ಸ್ಮನಿಗೆ ಯಾವ ರೀತಿ ಬೌಲಿಂಗ್ ಮಾಡಬೇಕು, ಯಾವ ರೀತಿ ಐಡಿಯಾವಾಗಿ ವಿಕೆಟ್ ಟು ವಿಕೆಟ್ ಬೌಲಿಂಗ್ ಮಾಡಬೇಕು ಅನ್ನೋ ಒಂದು ಐಡಿಯಾಯಿಂದ ಬಂದಿದ್ದರು ಜಿಂಬಾಬ್ವೆ ಟೀಮ್ ಅಂತಲೇ ಹೇಳ್ಬೋದು. ಲೋಯೆಸ್ಟ್ ಸ್ಕೋರ್ ಅಂದರೆ ನೂರ ಹದಿನೈದು ರನ್ಗಳನ್ನು ಡಿಫೆಂಡ್ ಮಾಡಿದ್ರು ಅಂತ ಹೇಳ್ಬೋದು. ಈ ಬಗ್ಗೆ ಏನಪ್ಪ ಹೇಳಿದ್ರು ಪಾಕ್ ದಿಗ್ಗಜ ಆಟಗಾರರು ಇವತ್ತು? ಯಾಕಪ್ಪ ಅಂದರೆ ಕಳೆದ ವಾರ ವರ್ಲ್ಡ್ ಕಪ್ ಅಷ್ಟೇ ಗೆದ್ದಿದ್ರು ಟೀಮ್ ಇಂಡಿಯಾ, ಅದು ಲೆಜೆಂಡ್ಸ್ ಟೀಮ್ ಆಗಿತ್ತು, ಇದು ಯಂಗ್ ಟೀಮ್ ಆಗಿತ್ತು. ಈ ಯಂಗ್ ಟೀಮ್ ಬಗ್ಗೆ ಪಾಕ್ ದಿಗ್ಗಜ ಆಟಗಾರರು ಏನಪ್ಪ ಹೇಳಿದ್ರು ಅನ್ನೋ ಕಡೆ ನೋಡೋದಾದರೆ, ನಾವು ಏನಪ್ಪ ಹೇಳಿದ್ರು ಅಂದರೆ ಪಾಕ್ ದಿಗ್ಗಜ ಆಟಗಾರರು ಈ ಟೀಮ್ ಇಂಡಿಯಾ ಏನೂ ಸಖತ್ತಾಗಿ ಆಡ್ತಿಲ್ಲ, ಎಲ್ಲಿ ಮುಗೀತು ಟೀಮ್ ಇಂಡಿಯಾ ಅಧ್ಯಾಯ, ಇನ್ನು ಇನ್ನು ಈ ಟೀಮ್ ಇಂಡಿಯಾ ಕಮ್ಬ್ಯಾಕ್ ಮಾಡೋದು ಭಾಳ ಕಷ್ಟ ಇದೆ ಅಂತ ಹೇಳ್ಬೋದು. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಿರೋದೇ ಹೆಚ್ಚು ಈ team India, youngster team India ಅಂತಾರೆ, ಎಕ್ಸ್ಪೀರಿಯನ್ಸ್ ಇಲ್ಲ, ಬೌಲಿಂಗ್ ಲೈನಪ್ ಇಲ್ಲ. ಇಂಥ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಸೆಲೆಕ್ಟ್ ಆಗದಿರೋ ಟೀಮ್ ವಿರುದ್ಧ ಇವತ್ತು ಟೀಮ್ ಇಂಡಿಯಾ ಸೋತಿದೆ. ಟೀಮ್ ಇಂಡಿಯಾ ಮರ್ಯಾದೆನ ಈ ಹುಡುಗರು ಕಳೀತಾ ಇದ್ದಾರೆ ಅನ್ನೋದನ್ನ ಪಾಕಿಸ್ತಾನದ ದಿಗ್ಗಜ ಆಟಗಾರರು ಹೇಳಿ ಬರ್ತಿದ್ದಾರೆ ಅಂತ ಹೇಳ್ಬೋದು. ಏನೇ ಆಗಿರ್ಬೋದು, Pakistan T twenty world cup group ಸ್ಟೇಜಲ್ಲಿ ಔಟ್ ಆಗಿದ್ರು ಕೂಡ ಪಾಕಿಸ್ತಾನ ದಿಗ್ಗಜ ಆಟಗಾರರು ಅವ್ರ ಟೀಮ್ನ ಬ್ಯಾಕ್ ಮಾಡೋದು ಬಿಡಲ್ಲ, ಟೀಮ್ ಇಂಡಿಯಾನ ದೂರೋದು ಬಿಡಲ್ಲ. ನಮ್ಮ ಟೀಮ್ ಇಂಡಿಯಾ ನಮಗೆ ಹೆಚ್ಚು, ಯಂಗ್ಸ್ಟರ್ಗಳು ಪ್ರತಿ ಮ್ಯಾಚನ್ನು ಗೆಲ್ಲೋಕ್ಕಾಗಲ್ಲ. ಅದೇ ರೀತಿ ಈ ಮ್ಯಾಚು ಗ ಸೋತಿದ್ದಾರೆ, ಮುಂದಿನ ಮ್ಯಾಚನ್ನು ಗೆದ್ದು ಈ ಸೀರೀಸ್ನ ವಶಪಡಿಸ್ಕೊಂತಾರೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಿದ್ದೀನಿ. ಬಾಯ್ ಸ್ನೇಹಿತರೆ.